ಸರ್ ಅಲ್ಲಿ ಸ್ಪೆಷಲ್ ಪಾರ್ಟ್ನರ್ ಅಲ್ಲಿ ಎ ಟು ತ್ರೀ ರಮಿಯಿಂದ ಇದೆ ಈಗ ನೀವು ಮೇಲೆ ರಮ್ಮಿ ಆಡದವ್ರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರ ಮನ ಮಠ ಕಳ್ಕೊಂಡು ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಒಂದು ಸ್ಪೆಷಲ್ ಅಂತ ಇಂತಿತ್ತಿ ಇಟ್ಸ್ಟಾಂಡ್ಲಿಂಗ್ಲೀಷ್ ಫಾರ್ ಯುನ್ಸರ್ so what social media he's asking a23 rum is a sponsor yeah how should i subscribe no no <laughs> <laughs> we will get the sudip sir Sudip sir being the face of this yeah so how should particular... i subscribe and how do we win uh, see there are two things one is to win the win the show and second is winning in a to Rummy. a to Rummy. i have i have no idea uh, but coming to the see, um, is it is the uh, games uh, banned in the state? The answer is no, right? It is allowed, very much allowed in the state. The government of India, government of the state, is responsible to decide the rules. I think the morality is subject matter. What is right for you may not be right for someone else. I think we are abiding by what the government of uh, state and the government of India rules and regulations are around and also what uh, all of us believe uh, in our morality about the uh, following the rules of the government. so i think the, the state allows it, companies running it, company allows it, and it's an entertainment. it's anything can be misused. a lot of people misuse every, some things which are very right. Right. so i think these are questions which are beyond the realms of our uh, decision-making. as far as the government allows it, and uh, it's relevant for us, we we, we follow the government rules. ಓಕೆ ಇದೇ ಪ್ರಶ್ನೆಗೆ ಸುದೀಪ್ ಸರ್ ಸರ್ ಏನಂತ ಪ್ರಶಾಂತ್ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ನಮ್ದು ಬುದ್ಧಿವಂತಿಕೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡ್ತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೆ ಏನ್ ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡು ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಅಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸೇ ನಮಗೆ ಹಾಗೆ ಅನ್ಸುತ್ತೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಟ್ಯಾಕ್ಸ್ ತಗೊತಾರೆ ತುಂಬಾ ದುಡ್ಡು ವಸೂಲಿ ಮಾಡ್ತಾರೆ ಅಂತ ಬಟ್ ಸಮಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಟು ರನ್ ದ ಶೋ ಸಮ್ ಟೈಮ್ಸ್ ದೀಸ್ ಪೀಪಲ್ ಟು ಡು ವಾಟ್ ದ ನೀಡ್ ಟು ಡು ಈಗ ಒಂದು ಶೋ ನಡೆಸ್ಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರಿ ಎ ಟು ತ್ರೀ ಅಂತ ನೋಡ್ತಾ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಇಂದ ಎಷ್ಟು ಮನೆ ಉದ್ಧಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯ್ತು ಎಷ್ಟು ಜನಕ್ಕೆ ಕೆರಿಯರ್ ಆಯ್ತು ಕೆರಿಯರ್ ಆದವರೆಲ್ಲ ಹೋಗಿ ಏಟು ತ್ರೀನ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವ್ರೋಗಿ ಏನ್ ಮಾಡ್ಕೊಂಡ್ರು ಅವ್ರ ಜೀವನ ಹೆಂಗ್ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನೇನ್ ಕಲ್ತ್ರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹವ್ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ ಸರ್ ರೆಸ್ಟ್ ಆರ್ ಅವರ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗ್ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರು ಇರ್ಲಿ ಎಲ್ಲಾರು ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಆ ಚಾಯ್ಸಸ್ ಇನ್ ಲೈಫ್

ಬಹುಶಃ ಮುಂದೆ ಯಾವತ್ತೋ ರಾಜಕಾರಣಿ ಯಾವ್ದಾಗ ಇದೆ ಬನ್ನಿ ನಿಮ್ಗೆ ಆದಿದ್ದು ಖುಷಿಯಲ್ಲಿ ನಾನು ಮಾಡ್ತೀನಿ